ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ truth. ನಾನು ನಿಮ್ಮ MJ. ದಿನಾಂಕ 11/7/2024ರಂದು ತುಮಕೂರು ತಾಲೂಕು ಹೆಗ್ಗೆರೆ ಗ್ರಾಮ ಪಂಚಾಯಿತಿಯ ಹೆಗ್ಗೆರೆ ಗ್ರಾಮದ ದಲಿತ ಕಾಲೋನಿಯಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಮುಖಂಡರಾದ ಶ್ರೀನಿವಾಸ ಮೂರ್ತಿರವರ ನೇತೃತ್ವದಲ್ಲಿ ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಜನಾಂಗಕ್ಕೆ ಶವ ಸಂಸ್ಕಾರ ಮಾಡಲು ರುದ್ರಭೂಮಿ ಇರುವುದಿಲ್ಲ. 1500 ಜನ ವಸತಿ ಇರುವ ಗ್ರಾಮದಲ್ಲಿ ಕೆರೆ ಅಂಗಳದಲ್ಲಿ ತಾತ್ಕಾಲಿಕವಾಗಿ ಶವ ಸಂಸ್ಕಾರ ಮಾಡಿಕೊಂಡು ಬರುತ್ತಿದ್ದು, ಇದಕ್ಕೆ ರಸ್ತೆಯೂ ಸಹ ಇರುವುದಿಲ್ಲ ಎಂದು ಪ್ರತಿಭಟನಾ ಮೆರವಣಿಗೆಯನ್ನ ದಲಿತ ಕಾಲೋನಿಯಿಂದ ಕೈಗೊಂಡು ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗಕ್ಕೆ ತೆರಳಿ ಪಂಚಾಯಿತಿ ಮುಂಭಾಗದಲ್ಲಿ ಪ್ರತಿಭಟನಾ ಧರಣಿಯನ್ನ ನಡೆಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ ಹಬ್ಬತ್ತನಹಳ್ಳಿ ಶ್ರೀನಿವಾಸ್, ಬೆಳಗುಂಬ ವೆಂಕಟೇಶ್, ಮೀಸೆ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಒಕ್ಕೋಡಿ ದೇವರಾಜ್, ಭೋಜಣ್ಣರವರು ಸೇರಿ ಸುಮಾರು 100 ಜನ ಭಾಗವಹಿಸಿದರು. ಇದು ಟಾರ್ಗೆಟ್ truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
BSS taluk ಸಂಚಾಲಕರು ಹೆಗ್ಗೆರೆ. ಇವತ್ತು ನಮ್ಮ ಹೆಗ್ಗೆರೆ ಗ್ರಾಮದಲ್ಲಿ ಸುಮಾರು 1,500 ಜನ ನಾವು ದಲಿತರಿದ್ದೇವೆ. ಇಲ್ಲಿವರೆಗೂ ನಮ್ಮ ತಾತ ಮುತ್ತಾತ ಕಾಲದಿಂದ ನಮಗೆ ಸ್ಮಶಾನ ಗುರುತಿಸ್ಕೊಟ್ಟಿಲ್ಲ ಸರ್ಕಾರ. ತಾತ್ಕಾಲಿಕವಾಗಿ ಕೆರೆಂಗಳದಲ್ಲಿ ನಾವು ಇಷ್ಟು ವರ್ಷದಿಂದ ಉಳ್ಕೊಂಡ್ ಬರ್ತಾ ಇದ್ದೀವಿ. ಆ ತಾತ್ಕಾಲಿಕ ಸ್ಮಶಾನಕ್ಕೂ ನಮಗೆ ರಸ್ತೆ ಇಲ್ದಂತಾಗಿದೆ. ಅದು ಸುಮಾರು ಸಲ ಮನವಿ ಕೊಟ್ಟರು, ಯಾರೇ ಯಾವ ಅಧಿಕಾರಿ ಬಂದರು ನಮಗೊಂದು ಭೂಮಿ ಮಂಜೂರು ಮಾಡಿಕೊಟ್ಟಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಬೃಹತ್ ಪ್ರತಿಭಟನೆಯನ್ನು ದಲಿತರು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇವತ್ತು ನಮಗೆ ಕೂಡಲೇ ನಮಗೆ ಜಮೀನನ್ನು ಗುರುತಿಸ್ಕೊಟ್ಟು ಸ್ಮಶಾನ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ತಾವು ಈ ಮುಖಾಂತರ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಗ್ರಾಮ ಪಂಚಾಯಿತಿ ಹೆಗ್ಗೇರಿಯಲ್ಲಿ ದಲಿತ ಕಾಲೋನಿ ಮತ್ತು ಆದಿಜಾಂಬ ಮತ್ತು ಛಲವಾದಿಗಳಿಗೆ ರುದ್ರಭೂಮಿ ಇಲ್ಲದ ಕಾರಣ ಹೆಗ್ಗೆರೆ ಪಂಚಾಯಿತಿ ಏನು ಎರಡು ಜನಾಂಗಕ್ಕೆ ಪ್ರತ್ಯೇಕ ರುದ್ರಭೂಮಿ ಆಗ್ಬೇಕಂತೇಳಿ ಎಲ್ಲ ಎರಡು ಜನಾಂಗದ ಒಕ್ಕರಣಿಂದ ನಾವು ಈ ದಿನ ಹೆಗ್ಗೆರೆ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ, ಬೃಹತ್ ಪ್ರತಿಭಟನೆ ಹಮ್ಮಿಕೊತಾ ಇದ್ದೀವಿ. ಎಲ್ಲ ಅಧಿಕಾರಿಗಳು ಈ ಕೂಡಲೇ ಸ್ಪಂದಿಸಿ ಏನಲ್ಲಿ ಜಾಗ ಗುರುತಿಸ್ಕೊಟ್ರೆ ಅದು ಪ್ರತಿಷ್ಠೆ ಆಗಲ್ಲ. ಅಧಿಕಾರಿಗಳು ಅಲ್ಲಿ ಏನಿದೆ ಟೆನ್ಷನ್ ಮಾಡಿ ಎತ್ತರವಾಗಿ ಅದು ಜಾಗ ಮಾಡಿಕೊಟ್ಟು ಸ್ಮಶಾನ ಅನುಕೂಲ ಮಾಡಿಕೊಡ್ಬೇಕೆಂದು ನಮ್ಮ ಎಲ್ಲ ದಲಿತ ಮುಖಂಡರು ಮತ್ತು ಕಾಲೋನಿಯ ಹಿರಿಯರು ಮತ್ತು ಅಕ್ಕ ತಂಗಿದ್ರು ಎಲ್ಲ ಒಗ್ಗೂಡಿ ನಾವು ಈ ಹೋರಾಟ ಹಮ್ಮಿಕೊಂತ ಇದ್ದೀವಿ. ಇದೇನಾದ್ರೂ ನೀವು ಕಣ್ಣೊರ್ಸೋ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿರ್ತೀವಿ ಅಂತ ಈ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಹೆಗ್ಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೆಗ್ಗೆರೆ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೂ ಜಾಗ ಇಲ್ಲ ಅಂತೇಳಿ ನಾವು ಕೇಳ್ತಿರೋದು ಶೋಚನೀಯ ಸಂಗತಿ. ಇವತ್ತು ನಾವು ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೇಲೆ ಅಪಾರವಾದ ಗೌರವ ಇದೆ. ನಾನು ಈ ಮೂಲಕ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀನಿ, ಊರ್ಡಿಗೆರೆ ಹೋಬಳಿ ದುರ್ಗದಳ್ಳಿ ಘಟನೆ ಮರು ನಿರ್ಮಾಣ ಆಗಬಾರ್ದು ಅಂತ ಅಂದರೆ ತುರ್ತಾಗಿ ಹೆಗ್ಗೆರೆ ಗ್ರಾಮ ಪಂಚಾಯತಿನಲ್ಲಿ ಏನು ದಲಿತ ಸಮುದಾಯದವರು ಇವತ್ತು ಹೋರಾಟ ಮಾಡ್ತಾವ್ರೆ, ದಯಮಾಡಿ ಜಿಲ್ಲಾಧಿಕಾರಿಗಳು ಎಚ್ಚೆತ್ಕೊಂಡು ತಹಸೀಲ್ದಾರ್ನ ಇವತ್ತು ಸ್ಪಾಟಿಗೆ ಕರೆಸಿ ತುರ್ತಾಗಿ ಶವ ಸಂಸ್ಕಾರಕ್ಕೆ ಜಾಗ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ತೀವಿ. ಮತ್ತೆ ಏನು RIಗಳು ಗ್ರಾಮ ಆಡಳಿತಾಧಿಕಾರಿಗಳು ಇದ್ದಾರೆ, ಸುಮ್ಮನೆ ನೆಪ ಮಾತ್ರಕ್ಕಿರೋಂಥದ್ದು. ಈ ಗ್ರಾಮದಲ್ಲಿ ಏನು ಆಗುಹೋಗುಗಳಾಗ್ತೈತೆ ಅವ್ರ ಗಮನಕ್ಕೆ ಇರೋದಿಲ್ಲ. ಯಾಕೆಂದರೆ ಸ್ಥಳೀಯವಾಗಿ ಅವ್ರು ಏನಿಲ್ಲಿ ಈ ಗ್ರಾಮದಲ್ಲಿದ್ದು ಇದನ್ನ ಆಗುಹೋಗುಗಳನ್ನ ಇದನ್ನ ಮಾಡಬೇಕಿತ್ತು, ಅದನ್ನು ಮಾಡ್ತಾ ಇಲ್ಲ ಗ್ರಾಮಾಡಳಿತಾಧಿಕಾರಿಗಳು ಮತ್ತು RI. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಇವತ್ತೆಲ್ಲೋ ಒಂದು ಕಡೆ ಈ ಇನಾಮ್ ಲ್ಯಾಂಡಲ್ಲಿ ಸುಮಾರು ತಾತ ಮುತ್ತಾತನ ಕಾಲದಿಂದನೂ ಕೂಡ ಇವತ್ತು ಶವ ಸಂಸ್ಕಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆ ಜಾಗ ಕೊಟ್ರು ಕೂಡ ಅದಕ್ಕೆ ಹೋಗೋಕ್ಕೆ ದಾರಿ ಇಲ್ಲ. ಅತ್ತ ಟ್ರೈನ್ ಬಂದರೆ ಎಲ್ಲೋ ಒಂದು ಕಡೆ ಶವ ಸಂಸ್ಕಾರ ಮಾಡಕ್ಕೆ ಹೋದವ್ರಿಗೂ ಏನಾದರೂ ಅನಾಹುತ ಆಗ್ಬೋದು. ಹಾಗಾಗಿ ಇದನ್ನು ಎಚ್ಚರಿಕೆ ಅಂತನಾದರೂ ತಿಳ್ಕೊಳ್ಳಿ ಅಥವಾ ಮನವಿ ಅಂತ ಆದರೂ ತಿಳ್ಕೊಳ್ಳಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಆದಷ್ಟು ಬೇಗ ನೀವು ಈ ಶವ ಸಂಸ್ಕಾರಕ್ಕೆ ಜಾಗ ಮಂಜೂರಾತಿ ಮಾಡಿಕೊಡ್ಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಇಲ್ಲಿಂದನೇ ಪಾದಯಾತ್ರೆ ಬರ್ತೀವಿ, ಪಾದಯಾತ್ರೆ ಬಂದು ತಮಗೆ ಮನವಿ ಪತ್ರ ಸಲ್ಲಿಸ್ತೀವಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮನವಿನೂ ಅಂತಾನು.
ಹೋರಾಟ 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 ಹೋರಾಟ.
ಯಾತಕ್ಕಾಗಿ ಹೋರಾಟ?
ರುದ್ರ ಭೂಮಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್ ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಭೀಮ್.